ರಾಮನಗರ ಜಿಲ್ಲೆಯ ಶಾಂತಿನಿಕೇತನ ಕಾಲೇಜಿನಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ ಆಯೋಜಿಸಿದ್ದ ರಾಷ್ಟ್ರೀಯ ಯುವ ದಿನಾಚರಣೆ ಕಾರ್ಯಕ್ರಮವನ್ನು ಮಹಿಳಾ ಈಜುಗಾರ್ತಿ ಫಾತಿಮಾ ಲಾರೆನ್ಸ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶಾಂತಿನಿಕೇತನ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಕುಮಾರಸ್ವಾಮಿ ಸೇರಿದಂತೆ ಕಾಲೇಜು ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬಳಿಕ ಫಾತಿಮಾ ಲಾರೆನ್ಸ್, ಸ್ವಾಮಿ ವಿವೇಕಾನಂದರವರು ಯುವಜನರ ಯೂತ್ ಐಕಾನ್ ಆಗಿದ್ದು, ಅವರ ತತ್ವ ಸಿದ್ಧಾಂತಗಳನ್ನು ಇಂದಿನ ಯುವಜನತೆ ಪಾಲಿಸಬೇಕಿದೆ ಎಂದು ತಿಳಿಸಿದರು.
ಆದ್ರಿಂದ ಒಂದು ಸಾಮರ್ಥ್ಯವನ್ನು ತೋರಿಸಬೇಕು. ನಮಗೆ ನಮ್ಮಲ್ಲೇ ಅವರ ಎಲ್ಲ ಹೇಳಿಕೆಗಳನ್ನ ನಾವು ಅಳವಡಿಸಿಕೊಂಡು ನಾವು ಅದರಂತೆ ನಾವು ನಡಿಬೇಕು. ಪ್ಲಸ್ ನಾವು ಬೇರೆಯವರಿಗೂ ಅದನ್ನು ಬೋಧನೆ ಮಾಡಬೇಕು. ಇದು ನಮ್ಮಲ್ಲಿ ನಾನು ಎಲ್ಲನೂ ನೀವು ಮಾಡಿ ಅಂತ ನಾನು ಹೇಳೋದಿಲ್ಲ. ಕೆಲವೇ ಕೆಲವು ನಿಮ್ಮಲ್ಲಿ ಅದಿದ್ರೆ ನಿಮ್ಮ ಪ್ರಗತಿ ತುಂಬಾ ಎತ್ತರಕ್ಕೆ ಏರ್ತದೆ.
ಎಜುಕೇಶನ್ ಸಿಸ್ಟಮ್ ಆಗಲಿ ಏನೇ ಆಗಲಿ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಗಾಯತ್ರಿ, ಸ್ವಾಮಿ ವಿವೇಕಾನಂದರ ಆಶಯಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಯುವಜನರ ಮೇಲಿದೆ ಎಂದು ಅಭಿಪ್ರಾಯಪಟ್ಟರು.
ಕಾರ್ಯಕ್ರಮ ಇಲ್ಲಿ ನಮ್ಮ ಕಾಲೇಜಲ್ಲಿ ಮಾಡಿತ್ತು, ಫುಲ್ ಖುಷಿ ಆಯ್ತು ನನಗೆ. ಇದರಿಂದ ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂದರೆ, ಏನೇ ಇರಲಿ, ಏನೇ ಆಪರ್ಚುನಿಟೀಸ್ ಸಿಗಲಿ ನಿಮಗೆ, ಮುಂದೆ ನಡೀರಿ, ಎಲ್ಲವನ್ನು ಜಯಿಸಿ.
ಪ್ರೋಗ್ರಾಮ್ ನಮಗೆ
ಮತ್ತೋರ್ವ ಫಲಾನುಭವಿ ಸಹನ, ವಿದ್ಯಾರ್ಥಿಗಳು ಉತ್ತಮ ವ್ಯಕ್ತಿತ್ವಗಳನ್ನು ರೂಪಿಸಿಕೊಳ್ಳಲು ಸ್ವಾಮಿ ವಿವೇಕಾನಂದರ ಚಿಂತನೆ ಸಹಕಾರಿಯಾಗಲಿವೆ ಎಂದು ಹೇಳಿದರು.
ಅವರು ಏನೇನು ಹೇಳಿದ್ದಾರೆ ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋದ್ರೆ ನಾವು ನಮ್ಮ ಗುರಿಯನ್ನ ತಲುಪ್ಬೋದು. ಮತ್ತೆ ಎಲ್ಲಾ ಯುವ ಜನರಿಗೆ ಹೇಳೋದು ಇದು ಇಷ್ಟೇ, ಸ್ವಾಮಿ ವಿವೇಕಾನಂದ ಅವರನ್ನ ನಿಮ್ಮ ಆದರ್ಶವನ್ನಾಗಿ ಇಟ್ಕೊಳ್ಳಿ, ನಿಮ್ಮ ಗುರಿಯನ್ನು ತಲುಪೋಕೆ.